ಮಾನ್ಯ ಅಧ್ಯಕ್ಷರೇ ನಾನು ಉತ್ತರ ಕೊಡುವಾಗ ಜವಾಬ್ದಾರಿಯಿಂದ ಉತ್ತರ ಕೊಟ್ಟಿದ್ದೇನೆ ಅನೇಕ ವಿಷಯಗಳನ್ನು ಮಾನ್ಯ ಸದಸ್ಯರುಗಳು ನಿರೀಕ್ಷೆ ಮಾಡಿದ್ರು ನಿಜ ಆದರೆ ತನಿಖೆ ನಡೆಯುವಾಗ ಒಂದು ಸಂಸ್ಥೆಗೆ ನಾವು ಪ್ರಾಮಾಣಿಕವಾಗಿ ತನಿಖೆ ಮಾಡಬೇಕು ಮಂಜುನಾಥ್ ಸತ್ಯವನ್ನು ಹೊರತರಬೇಕು ಅಂತೇಳಿ ನಾವು ಏನು ಮಾಡ್ತೀವಿ ಅವರಿಗೆ ಹೇಳಿರುವಾಗ ಅನೇಕ ವಿಷಯಗಳನ್ನು ನಾವು ಸಾರ್ವಜನಿಕವಾಗಿ ಚರ್ಚೆ ಮಾಡೋದಾಗಲಿ ಅಥವಾ ಸಾರ್ವಜನಿಕರಿಗೆ ತಿಳಿಸೋದಾಗಲಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಹಾಗಾಗಿ ಬಹಳ ಎಚ್ಚರಿಕೆಯಿಂದ ನಾನು ಉತ್ತರವನ್ನು ಕೊಟ್ಟಿದ್ದೇನೆ ಮಾನ್ಯ ಸದಸ್ಯರುಗಳಿಗೆ ಅನಿಸಿರ್ಬೋದು ಬಹಳ ನೀರಸವಾದಂಥ ಉತ್ತರ ಪಟನ್ ಪಟನ್ ಮಾನ್ಯ ಪಕ್ಷದ ನಾಯಕರು ಹೇಳಿದಾಗೆ ಬಹಳ ನಿರೀಕ್ಷೆ ಮಾಡಿದ್ದೋ ಅದೇನೇನೋ ಹೇಳ್ಬಿಟ್ರಿ ನೀವು ಮಂಜುನಾಥ್ ಇಲ್ಲಿ ಇಲ್ಲಿನೂ ಹೇಳಿಲ್ಲ ಪಾಪ ನನಗೆ ನೀವು ಇರುವೆ ಹೋಗ್ಬಿಟ್ರಿ ಶಾವು ಗೃಹ ಸಚಿವರಾಗಿದ್ದವರು ಬೇರೆಯವರು ಹೇಳಿದ್ರೆ ನನಗೆ ಅರ್ಥ ಆಗ್ತದೆ ಅರಗ ಜ್ಞಾನೇಂದ್ರ ಅವರು ತಾವು ಹೇಳಿದರೆ ಅಥವಾ ಸುರೇಶ್ ಅವರು ಕಾನೂನು ಸಚಿವರಾಗಿ ಹೇಳಿದರೆ ಅಷ್ಟು ಸಮಂಜಸವಾಗಿ ಅನಿಸೋದಿಲ್ಲ ಯಾಕೆಂದರೆ ನಿಮಗೆ ಆಂತರಿಕವಾದಂಥ ಆಡಳಿತದಲ್ಲಿ ಆಂತರಿಕವಾದಂಥ ನಿಯಮಗಳ ಬಗ್ಗೆ ಆಡಳಿತದಲ್ಲಿ ಲಕ್ಷ್ಮಣ ರೇಖೆಯ ಬಗ್ಗೆ ಅರಿವಿದೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೀನಿ ಗೌಪ್ಯತೆ ಬಗ್ಗೆ ಕೂಡ ತಾವು ಹೇಳಿದಾಗೆ ನಾವು ಪ್ರಮಾಣವನ್ನು ಸ್ವೀಕಾರ ಮಾಡಿರ್ತೇವೆ ಆ ಸಂದರ್ಭದಲ್ಲಿ ನಾವು ಯಾರಿಗೂ ಕೂಡ ಇಂಥ ಸರ್ಕಾರದ ಗೌಪ್ಯತೆಯನ್ನು ಕಾಪಾಡ್ಕೊಳ್ತೀವಿ ಅಂತ ಹೇಳಿ ಕೂಡ ನಾವು ಪ್ರಮಾಣ ತೊಗೊಳ್ತೀವಿ ನಿಜ ಜನ ಅಪೇಕ್ಷೆ ಪಡ್ತಾರೆ ಏನೇನೋ ಅಪೇಕ್ಷೆ ಪಡ್ತಾರೆ ತಾವು ಕೂಡ ಏನೇನೋ ಅಪೇಕ್ಷೆ ಪಡ್ತೀವಿ ಚನ್ಬಸಪ್ ಚಂದಬಸಪ್ಪನವರು ಅವರು ನಿರೀಕ್ಷೆ ಮಾಡಿದ್ದೆ ನನಗೆ ಹುಸಿಯಾಗಿದೆ ನೀವು ನಿರೀಕ್ಷೆ ಮಾಡಿದ್ದಕ್ಕೆ ನಾನು ಉತ್ತರ ಕೊಡೋಕ್ಕೆ ಬರೋದಿಲ್ಲ ನಾನು ಒಂದು ತಮ್ಮ ಭಾವನೆಗಳನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡೆ ಚರ್ಚೆ ಆಗಿತ್ತು ಉತ್ತರ ಕೊಟ್ಟಿದ್ದೇನೆ ಮತ್ತು ಅಧ್ಯಕ್ಷರು ಎಷ್ಟು ಲಿಬರಲ್ ಆಗಿದ್ದಾರೆ ಅಂದರೆ ಸುಮಾರು ಹದಿಮೂರು ಜನರಿಗೆ ತಾವು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ ಹೋಮ್ ಮಿನಿಸ್ಟ್ರಿ ಕೊಟ್ಟಷ್ಟು ಟೈಮನ್ನು ಹೆಚ್ಚು ಕೊಟ್ಟಿದ್ದೀರಿ ಭಾಳ ಸಂತೋಷ ಯಾಕೆಂದರೆ ಅವರೆಲ್ಲರೂ ಕೂಡ ಅವರವ್ರ ಭಾವನೆಗಳನ್ನು ಹೇಳಬೇಕು ಅಂತೇಳಿ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಿ ನಮಗೂ ಕೂಡ ಅವರ ಭಾವನೆಗಳ ಅರ್ಥ ಆಗಿದೆ ನಾನು ಒಂದು ವಿನಂತಿಯನ್ನು ಮಾನ್ಯ ಸದಸ್ಯರುಗಳಿಗೆ ಮಾಡಿಕೊಳ್ತಕ್ಕಂಥದ್ದು ಏನಂದರೆ ಎಸ್ ಐ ಟಿ ಮಾಡಿದ್ದೀವಿ ತಾವು ಸ್ವಾಗತ ಮಾಡಿದ್ದೀರಿ ಅದರಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಸರಿಪಡಿಸೋಣ ಆದರೆ ಎಸ್ ಐ ಟಿ ತನಿಖೆ ಮುಗಿಯುವವರೆಗೂ ತಾವು ಹೇಳಿಕೆಗಳನ್ನು ನಮ್ಮ ಕಡೆಯಿಂದನೂ ಇರ್ಬೋದು ತಮ್ಮ ಕಡೆಯಿಂದನೂ ಇರ್ಬೋದು ಸ್ವಲ್ಪ ಮಟ್ಟಿಗೆ ನಿಲ್ಲಿಸಿದರೆ ಎಸ್ ಐ ಟಿ ಅವರಿಗೆ ಸಹಾಯ ಆಗ್ತದೆ ನಿಜ ಸತ್ಯವನ್ನು ಹೊರಗೆ ತರೋದಕ್ಕೆ ನಮಗೆ ಭಾಳ ಸಹಾಯ ಆಗ್ತದೆ ಅದಕ್ಕಾಗಿ ನಾನು ಸದಸ್ಯರುಗಳು ವಿನಂತಿ ಮಾಡಿಕೊಳ್ಳೋದೇನು ಅಂತ ಸ್ವಲ್ಪ ತಾವು ಎಸ್ ಐ ಟಿ ತನಿಖೆ ವಿಶ್ವನಾಥ್ ಹೇಳಿದ್ರು ಮೂರು ತಿಂಗಳು ಅಂತ ನಾ ಹೇಳಿಲ್ಲ ಮೂರು ತಿಂಗಳು ಅಂದರೆ ಆವರೆಗೂ ಆಗ್ಬೋದು ಅಂತ ಹದಿನೈದು ದಿನದಲ್ಲೇ ಆಗ್ಬೋದು ಇಪ್ಪತ್ತು ಆಗ್ಬೋದು ಒಂದು ಆಗ್ಬೋದು ನಾವು ಅವರಿಗೆ ಆದಷ್ಟು ಶೀಘ್ರವಾಗಿ ಮಾಡಿ ಅಂತಕ್ಕಂಥ ಮಾತನ್ನೇ ಹೇಳಿದ್ದೇವೆ ಆದ್ದರಿಂದ ಶೀಘ್ರವಾಗಿ ವರದಿ ಬರ್ಬೋದು ಅಲ್ಲಿಯವರೆಗೂ ನಾವು ಯಾರೂ ಕೂಡ ಅದರ ಬಗ್ಗೆ ರಿಯಾಕ್ಷನ್ಸ್ಗಳನ್ನು ಕೊಡದೇ ಇದ್ದರೆ ಒಂದು ಸಹಾಯ ಆಗುತ್ತೆ ಅಂತ ಹೇಳಿ ಅಂದ್ಕೊಳ್ತೇವೆ ಕೆಲವು ಪ್ರಾಮುಖ್ಯವಾದ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಯೂಟ್ಯೂಬರ್ಸ್ ಬಗ್ಗೆ ತಾವು ಪ್ರಸ್ತಾಪ ಮಾಡಿದ್ದೀರಿ ಭಾಳ ಭಾಳ ಪ್ರಾಮುಖ್ಯವಾದಂಥ ವಿಚಾರ ಇದು ಸಮಾಜದಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ವ್ಯಕ್ತಿಗಳ ಬಗ್ಗೆ ಸಂಸ್ಥೆಗಳ ಬಗ್ಗೆ ಸರ್ಕಾರದ ಬಗ್ಗೆ ಸರ್ಕಾರಗಳ ಬಗ್ಗೆ ಯಾವ ಯಾವ ರೀತಿಯಲ್ಲಿ ಮಾಧ್ಯಮದವರಾಗಲಿ ಯೂಟ್ಯೂಬ್ನವರಾಗಲಿ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅನ್ನೋದನ್ನು ನಾವು ಗಮನಿಸಿದೆವು ಎಲ್ಲೋ ಒಂದು ಕಡೆ ಇದಕ್ಕೆ ಕಡಿವಾಣ ಹಾಕ್ತೇ ಹೋದರೆ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಇದರಿಂದ ಅನ್ನೋದು ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಕೂಡ ಸರ್ಕಾರದಲ್ಲಿ ಕೂಡ ಅರ್ಥ ಆಗಿದೆ ಏನೆಲ್ಲ ಕಳೆದ ಈ ತನಿಖೆ ಪ್ರಾರಂಭ ಆದಾಗಿಂದ ಏನೆಲ್ಲ ಬಂದಿದೆ ಅನ್ನೋದನ್ನು ಗಮನಿಸಿದೆ ತಾವು ತಾವು ಗಮನಿಸಿದ್ದೀರಿ ನಾವು ಕೂಡ ಗಮನಿಸಿದ್ದೇವೆ ಇನ್ನು ಮುಂದೆ ನಾನು ಸದನದ ಮೂಲಕ ನಮ್ಮ ಮಾಧ್ಯಮ ಸ್ನೇಹಿತರು ಸೋಷಿಯಲ್ ಮೀಡಿಯಾ ಸ್ನೇಹಿತರಿಗೆ ಹೇಳೋದು ವಿನಂತಿ ಮಾಡಿಕೊಳ್ಳೋದು ಇಲ್ಲಿಗಾದರೂ ನಿಲ್ಲಿಸಿ ಪ್ಲೀಸ್ ಸ್ಟಾಪ್ ಇಟ್ ಇನ್ನು ಮುಂದೆ ನೀವು ಇದನ್ನೇ ಮುಂದುವರಿಸಿದರೆ ಖಂಡಿತವಾಗಿ ಸರ್ಕಾರ ಇದರ ಬಗ್ಗೆ ತಮ್ಮ ಬಗ್ಗೆ ಕ್ರಮಗಳನ್ನು ತೆಗೋಬೇಕಾಗ್ತದೆ ಅನ್ನೋ ಮಾತನ್ನೇ ಹೇಳ್ತೇನೆ ಅಲ್ಲಿ ಜಗಳ ಆಯಿತು ಇಬ್ಬರು ಇಬ್ಬರು ಯೂಟ್ಯೂಬರ್ ಟೀಮ್ಗಳಿಗೆ ಆಯಿತು ಸುನೀಲ್ ಅವ್ರೆ ತಮ್ಗೆ ಗೊತ್ತಿದೆ ಹೊಡೆದಾಡಿಕೊಂಡು ಅವ್ರ ಮೇಲೆ ಕೇಸ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಮತ್ತು ಅವ್ರ ಮೇಲೆ ಎಫ್ ಐ ಆರ್ಗಳೆಲ್ಲ ಮಾಡಿ ಮಾಡಿರ್ತಕ್ಕಂಥದ್ದು ಈ ಎಸ್ ಐ ಟಿ ನಮ್ಮ ಪೊಲೀಸ್ ಸ್ಥಳೀಯ ಪೊಲೀಸ್ನಿಂದ ಮಾಡಿದ್ದಾರೆ ಆದರೆ ಯಾವ ಯಾವ ಕೆಲಸ ತಾವು ಇದ್ದೀರಿ ಜನರ ಭಾವನೆಗಳನ್ನು ಕೆರಳಿಸುವಂಥ ಪೋಸ್ಟಿಂಗ್ಸನ್ನು ನೀವು ಮಾಡಿದರೆ ಒಂದು ಪೋಸ್ಟಿಂಗ್ ಒಂದೇ ಒಂದು ಪೋಸ್ಟಿಂಗ್ ಮಾಡಿದ್ರು ಅದರಿಂದ ಲಕ್ಷಾಂತರ ಜನರ ಭಾವನೆಗಳಿಗೆ ಧಕ್ಕೆ ಆಗೋದಿಲ್ವ ನನಗೆ ನಾನು ಕಾಲೇಜಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪತ್ರಿಕೆಯಲ್ಲಿ ಒಂದು ಲೇಖನ ಬರುತ್ತೆ ನಾನು ಡೀಟೇಲ್ಸು ಹೆಸರು ಏನು ಹೇಳೋದಿಲ್ಲ ಆ ಲೇಖನ ಬಂದಾಗ ಮಾರನೇ ಬೆಳಿಗ್ಗೆ ಎಮ್ ಜಿ ರೋಡಲ್ಲಿರ್ತಕ್ಕಂಥ ಪತ್ರಿಕಾ ಕಚೇರಿ ಏನಿದೆ ಅದನ್ನು ಸುಟ್ ಹಾಕ್ತಾರೆ ಕೇವಲ ಒಂದೇ ಒಂದು ಲೇಖನ ಎರಡು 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 ಒಂದು ಪ್ಯಾರಾಗ್ರಾಫ್ ಇತ್ತೋ ಏನೋ ಗೊತ್ತಿಲ್ಲ ಅದು ಅಂದರೆ ಒಂದು ಲೇಖನ ಅಥವಾ ನೀವು ತೋರಿಸ್ತಕ್ಕಂಥ ಒಂದು ಚಿತ್ರಣ ಸಮಾಜದಲ್ಲಿ ಏನು ಮಾಡ್ಬೋದು ಅನ್ನೋದಕ್ಕೆ ಅದು ನಿದರ್ಶನ ಹಾಗಾಗಿ ನೀವು ಮಾಡ್ತಕ್ಕಂಥ ಪೋಸ್ಟಿಂಗ್ಸ್ ಏನಿದೆ ಅವುಗಳನ್ನು ನೀವೇ ನಿಯಂತ್ರಣ ಮಾಡಿಕೊಂಡ್ರೆ ಭಾಳ ಸೂಕ್ತ ಇಲ್ಲದೇ ಇದ್ದರೆ ಸರ್ಕಾರ ನಿಮ್ಮನ್ನು ನಿಯಂತ್ರಣ ಮಾಡುತ್ತೆ ಈಗಾಗಲೇ ನಾವು ಫೇಕ್ ನ್ಯೂಸಿಗೆ ಕಾನೂನು ತರಬೇಕು ಅಂತ ಮಾಡಿದ್ದೇವೆ ಫೇಕ್ ನ್ಯೂಸ್ ಕಾನೂನನ್ನು ತರಬೇಕು ಅಂತೇಳಿ ಬಹುಶಃ ಈ ಸದನದಲ್ಲಿ ತರಬೇಕಾಗಿತ್ತು ಮುಂದಿನ ಅಧಿವೇಶನದಲ್ಲಿ ಖಂಡಿತವಾಗಿ ತರ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಭಾಳಷ್ಟು ಪ್ರಶ್ನೆಗಳನ್ನು ತಾವು ಕೇಳಿದ್ದೀವಿ ಕೆಲವೆಲ್ಲ ರಿಪಿಟೀಷನ್ಸ್ ಆಗಿದೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ ಇದೆಲ್ಲದಕ್ಕೂ ಉತ್ತರ ಎಲ್ಲಿಂದ ಸಿಗುತ್ತೆ ಇದೆಲ್ಲದಕ್ಕೂ ಉತ್ತರ ಸಿಕ್ಕೋದು ತನಿಖೆ ಆದಮೇಲೆ ಸಿಗುತ್ತೆ ವಿನ ತನಿಖೆಗೆ ಮುಂಚೆ ನಾನಾಗಲಿ ಮತ್ತು ಯಾರೇ ಆಗಲಿ ಮುಖ್ಯಮಂತ್ರಿಗಳೇ ಆಗಲಿ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಅನೇಕ ಪ್ರಶ್ನೆಗಳನ್ನು ನಾನು ಇವತ್ತು ಉತ್ತರ ಕೊಡೋದಿಲ್ಲ ಕೊಡೋದಕ್ಕೂ ಸಾಧ್ಯ ಆಗೋದಿಲ್ಲ ಆದರೆ ತಮ್ಮ ಸಲಹೆ ಇದೆ ವಿಶ್ವನಾಥ್ ಹೇಳಿದರು ಟೆಕ್ನಾಲಜಿ ಯೂಸ್ ಮಾಡಿ ನೀವು ಬೇಗ ತನಿಖೆಯನ್ನು ಮಾಡೋದಕ್ಕೆ ಟೆಕ್ನಾಲಜಿ ಯೂಸ್ ಮಾಡಿ ಜನ ಜನ ಕಾಯೋದು ಬೇಡ ಖಂಡಿತವಾಗಿ ಜನ ಭಕ್ತಾದಿಗಳು ಕಾಯೋದು ಬೇಡ ನಾವು ಸರ್ಕಾರ ನಾವು ಕೂಡ ಕಾಯೋದು ಬೇಡ ಅಂತಕ್ಕಂಥ ಮಾತನ್ನು ತಾವು ಹೇಳಿದಿರಿ ಬಿ ಜೆ ಪಿ ರಾಜಕೀಯ ಮಾಡೋದಿಲ್ಲ ಅಂತ ಹೇಳಿದಿರಿ ನಾನು ಅದನ್ನು ಸ್ವಾಗತ ಮಾಡ್ತೇನೆ ಆದರೆ ನೀವು ಅದನ್ನು ಉಳಿಸ್ಕೊಳ್ಬೇಕು ನನ್ನ ವಿನಂತಿ ಅಷ್ಟೆ ಯಾಕೆಂದರೆ ಎಲ್ಲದರಲ್ಲೂ ನಾವು ರಾಜಕಾರಣ ಮಾಡೋಕ್ಕೋದ್ರೆ ಎಲ್ಲೋದ್ರಲ್ಲೂ ಧರ್ಮ ತರೋದಕ್ಕೂ ಹೋದರೆ ಕಾನೂನಿದೆ ದೇಶದಲ್ಲಿ ದರ್ ಇಸ್ ಎ ಲಾ ಆಫ್ ಲ್ಯಾಂಡ್ ದಟ್ ವಿಲ್ ಟೇಕ್ ಕೇರ್ ಆಫ್ ಇಟ್ ನಾವು ಕಾನೂನಿಗೆ ನಾವೇನು ಹೇಳೋದು ಬೇಕಾಗಿಲ್ಲ ಕಾನೂನು ತೊಗೊಳುತ್ತೆ ಪಾಠ ತಗೊಳ್ಳುತ್ತೆ ಅದು ಅದಕ್ಕಾಗಿ ಯಾವ ರಾಜಕೀಯ ಆಗಲಿ ಅಥವಾ ಒಂದು ಸಲಹೆಯೂ ಕೊಟ್ಟಿದ್ದೀರಿ ಸಿ ಎಮು ಡಿ ಸಿ ಎಮ್ಮು ಎಲ್ಲ ಹೋಗಬೇಕು ಅಂತ ಒಳ್ಳೆ ಸಲಹೆನೇ ಕೊಟ್ಟಿದ್ದೀರಿ ಮುಖ್ಯಮಂತ್ರಿಗಳೇನು ಅಲ್ಲಿಗೇನು ಹೋಗಿಲ್ಲ ಅಂತಲ್ಲ ಅನೇಕ ಸಂದರ್ಭದಲ್ಲಿ ಹೋಗಿದ್ದಾರೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಆ ದರ್ಶನ ಮಾಡಿಕೊಂಡು ಎಲ್ಲ ಬಂದಿದ್ದಾರೆ ನಾವೆಲ್ಲರೂ ನಾವು ಯಾರು ನಾವೆಲ್ಲ ಹಿಂದೂಗಳಲ್ವ ನಿಮಗೇನಾದರೂ ಆ ಭಾವನೆ ಇದೆಯಾ ನಾವು ಹಿಂದೂಗಳಲ್ಲ ಅಂತ ಅಲ್ಲಲ್ಲಾ ಆತರ ಏನಾದ್ರೂ ದೇವರೇ ಸುವೇ ಎ ಅಲ್ಲಪ್ಪ ಏ ಕೇಳ್ರಿ ಸುರೇಶ್ ಗೌಡ ಸ್ವಾಮಿ ನಿவாத ಹಿಂದೂ ಸೈ ಚನಿ ಕೂತ್ಕೋಳಿ ಸರ ಮುಖ್ಯಮಂತ್ರಿ ಹೋಗ್ಯಾರತ್ತಾ ಮುಖ್ಯಮಂತ್ರಿ ಹೇಗಾರ ಮಂಜುನಾಥ್ ದರ್ಶ ಅಶುವಾರಾಗಿದೆ ನೀವು ಹೇಳಿದ್ದು ನೀವು ಹೇಳಿದ್ ನಾನು ಸ್ವಾಗತ ನಾವು ಹಿಂದೂಗಳು ಭಾವನೆ ಹೌದಪ್ಪ ನಾವು ಹಿಂದೂಗಳೇ ನಾವು ನನ್ನ ಹೆಸರೇن ಇಟ್ಟಿದ್ದಾರೆ ಹೇಳಿ ಇಲ್ಲ ಅಂತ ಪ್ರಶ್ನೆ ಅಷ್ಟೇ ಹೆಸರಿಗೆ ತಕ್ಕಂತೆ ಇಲ್ಲ ಅಂತಂದ್ರೆ ನಾನು ಏನು ಹೇಳಬೇಕು ಅದು ಬೇಕಾಗಿಲ್ಲಲ್ಲ ಜೀವನದಲ್ಲಿ ಎರಡು ದಾರಿ ಇದೆ ಒಂದು ಸಂಘರ್ಷದ ದಾರಿ ಒಂದು ಸಂಯಮದ ದಾರಿ ನಾನು ಎರಡನೇ ದಾರಿಸ್ಕೊಂಡಿದ್ದೀನಿ ಅಶೋಕ್ ಅಲ್ಲ ಸಂಯಮದ ದಾರಿಯನ್ನು ಆರಿಸ್ಕೊಂಡು ಅವರು ಸಂಘರ್ಷ ಇಬ್ಬರೂ ಪಕ್ಕಪಕ್ಕದಲ್ಲೇ ಇದ್ದೀರಲ್ಲ ಆಶ್ಚರ್ಯ ಅಲ್ಲ ನಮ್ಮನ್ನು ನಮ್ಮನ್ನೇ ಬೇರ್ಪಡ್ಸೋಕೆ ಹೋಗಬೇಡಿ ಆಗೋದಿಲ್ಲ ನಮ್ಮನ್ನೇ ಅವ್ರು ಓಡ್ಸೋಕೆ ಹೋಗ್ತೀರಾ ಮಾರೆ ಪರಮೇಶ್ವರವರೇ ಅವರು ನಾನು ಒಂದು ಅಧಿಕಾರ ತಗೋತೀನಿ ಅಂತಾರೆ ನೀವು ನಾನು ಮೌನವಾಗಿದ್ದ ಅಧಿಕಾರ ತಗೋತೀನಿ ಅಂತ ಹೊರಟಿದ್ದೀರಿ ಈಗ ಯಾರು ಪಾಲಾಗತ್ತೆ ಇದು ಅಂತ ನನ್ನ ಪ್ರಶ್ನೆ ಹೆಸರು ಕಾಯಿದ್ದು ನೋಡಿ ಕಾಯಿದ್ದು ನೋಡಿ ಇವತ್ತು ಮಾನ್ಯ ಅಧ್ಯಕ್ಷರೇ ಭಾಳ ಸಲಹೆಗಳನ್ನು ಮಾನ್ಯ ಸದಸ್ಯರುಗಳು ಕೂಡ ಕೊಟ್ಟಿದ್ದಾರೆ ಕೇರಳದ ಅಸೆಂಬ್ಲಿ ವಿಚಾರ ಮಾಡಿದರೆ ನಾನು ಅದನ್ನು ಪ್ರಸ್ತಾಪ ಮಾಡೋದಿಲ್ಲ ಇಲ್ಲಿ ಅವ್ರೇನು ಮಾಡ್ಕೊಂಡಿದ್ದಾರೆ ಅದು ಅವ್ರಿಗೆ ಬಿಟ್ಟಿದ್ದು ನಮ್ಮ ಸದನದಲ್ಲಿ ಇಂಥ ಪವಿತ್ರವಾದ ಸದನದಲ್ಲಿ ಬೇರೆ ಒಂದು ಸದನದಲ್ಲಿ ನಡೆದಂಥ ಚರ್ಚೆನ ನಾನಿಲ್ಲಿ ಎತ್ತೋದಕ್ಕೂ ಕೂಡ ಹೋಗೋದಿಲ್ಲ ಮಾನ್ಯ ಸುರೇಶ್ ಗೌಡ್ರು ನಮ್ಮ ಜಿಲ್ಲೆಯವರು ಆತ್ಮಸಾಕ್ಷಿ ನಿಮಗೆ ಅನುಮಾನ ಬರೋದು ಬೇಡ ಆತ್ಮಸಾಕ್ಷಿಯಿಂದ ಕೆಲಸ ಮಾಡ್ತಿದ್ದೇನೆ ಆತ್ಮಸಾಕ್ಷಿಯಿಂದ ಎಸ್ ಐ ಟಿ ಮಾಡಿದ್ದೇವೆ ಆತ್ಮಸಾಕ್ಷಿಯಿಂದ ಈ ರಾಜ್ಯಕ್ಕೆ ಈ ನಾಡಿಗೆ ಉತ್ತರವನ್ನು ಸತ್ಯವನ್ನು ಹೊರ್ತರ್ತೀವಿ ಮಾರ್ಕ್ ಮೈ ವರ್ಡ್ ಇದರಲ್ಲಿ ಯಾವುದೇ ಅನುಮಾನ ಬೇಡ ದಯಮಾಡಿ ಆದ್ದರಿಂದ ಮಾನ್ಯ ಅಧ್ಯಕ್ಷರೇ ಈ ಎಲ್ಲ ಪ್ರಶ್ನೆಗಳು ಇದಕ್ಕೆ ಉತ್ತರಗಳು ಸಿಗೋದೆ ಎಸ್ ಐ ಟಿ ಆದಮೇಲೆ ಎಸ್ ಐ ಟಿಯ ವರದಿ ಆದಮೇಲೆ ಅದರಿಂದ ಮಾನ್ಯ ಸದಸ್ಯರಿಗೆಲ್ಲರಿಗೂ ಕೂಡ ನಾನು ಅವರು ಭಾಗವಹಿಸಿ